Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನಾನು umar sharif ಅವ್ರು ಕೇಳಬೇಕು. umar sharif, ಸ್ವಲ್ಪ ಪೊಲಿಟಿಕಲ್ ಆಗಬಹುದು ಈ ಒಂದು ಕ್ವಶನ್ನು. ಈ ಹಿಂದೂ ಮುಸ್ಲಿಂ ಅನ್ನೋ ಒಂದು ಕಾನ್ಸೆಪ್ಟು ಕಳೆದ ಮೂವತ್ತು ವರ್ಷಗಳು ಅಥವಾ ಅದಕ್ಕಿಂತ ಮುಂಚೆಯಿಂದಾನು ಕೂಡ ಎಲ್ಲವೂ ವಿಫಲವಾದಾಗ ಈ ಒಂದು ಕಾನ್ಸೆಪ್ಟು ಪೊಲಿಟಿಕಲಿ ಕ್ಲಿಕ್ ಆಗುತ್ತೆ ಅಂತ. ಎಲ್ಲವೂ ಏನು ಬೇಕಾದ್ರೂ ಫೇಲ್ ಆಗಿಬಿಡಲಿ, ರಿಲಿಜಿಯಸ್ ಮ್ಯಾಟರ್ಗಳಿದೆಯಲ್ಲ ಅಂತ್ಯವಾಗಿ ಇದು ಕೈ ಹಿಡಿಯುತ್ತೆ ಅಂತ ರಾಜಕೀಯ ವಲಯದಲ್ಲಿ ಒಂದು ಮಾತಿದೆ. ಬಟ್ ಕಂಪ್ಯಾರಿಟಿವ್ಲಿ ನಮ್ಮ ಕರ್ನಾಟಕದ ಮಟ್ಟಿಗೆ ಈ ಹಿಂದೂ ಮುಸ್ಲಿಂ ಅನ್ನೋ ಕಾನ್ಸೆಪ್ಟ್ ದೊಡ್ಡ ಮಟ್ಟಕ್ಕೆ ಎಲ್ಲೋ ವರ್ಕ್ ಆಗಿದೆ ನಮ್ಗೆ ಅನ್ನಿಸ್ತಾ ಇಲ್ಲ ನಮ್ಗೆ ಅನ್ನಿಸ್ತಾ ಇಲ್ಲ. ಸೊ ಧರ್ಮಗಳು ಅಥವಾ ಧರ್ಮದ ಮುಖಂಡಗಳು ಮನಸ್ಸು ಮಾಡಿದ್ರೆ ರಾಜಕೀಯದಿಂದ ದೂರ ಇಡಬಹುದಲ್ವಾ? ಎರಡು ಕಡೆ ನಾನು ಮಾತಾಡ್ತಾ ಇರೋದು, ಎರಡು ಕಡೆ ಮಾತಾಡ್ತಾ ಇದ್ದೀನಿ, ಅದು ಸಾಧ್ಯನೇ ಇಲ್ವಾ ಅದು?
ನೋಡಿ, ಸೌತ್ ಇಂಡಿಯಾ ತಾವು ಹೇಳ್ದಂಗೆ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಸೌತ್ ಇಂಡಿಯಾನಲ್ಲಿ ನಮ್ಮ ನಡುವೆ ಒಂದು ಬಿರುಕನ್ನು ತರಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರು ಅದು ಅವ್ರಿಗೆ ಸಕ್ಸಸ್ ಸಿಗ್ತಿಲ್ಲ ಅದ್ರಲ್ಲಿ. ಕಾರಣ ಏನಂದ್ರೆ, ನಮ್ಮ ಇತಿಹಾಸ ಇರೋದು ಸಾವಿರದ ನಾನೂರು ವರ್ಷದ ಇತಿಹಾಸ ಇದೆ. ಮುಸಲ್ಮಾನರು ಭಾರತಕ್ಕೆ ಬಂದು ಬಾಬರ್ ಬಂದ್ಮೇಲೆ ಬಂದಿಲ್ಲ, ಬಾಬರ್ ಬಂದಿದ್ದು ಫಿಫ್ಟೀನ್ ಟ್ವೆಂಟಿ ಸಿಕ್ಸ್ ನಲ್ಲಿ, ತಮ್ಗೆ ಗೊತ್ತಿದೆ. ಮತ್ತೆ ಗಜ್ನಿ ಆಗ್ಲಿ, ಇಲ್ಲ ಗೋರಿ ಆಗ್ಲಿ, ಇಲ್ಲ ಅದಕ್ ಮುಂಚೆ ಆ ಮೊಹಮ್ಮದ್ ಬಿನ್ ಕಾಸಿಂ ರಹಿಮುಲ್ಲಾ ಅವರಾಗ್ಲಿ, ಅವರೆಲ್ಲ ಬರಕ್ ಮುಂಚೆನೆ ಪ್ರವಾದಿ ಕಾಲದಲ್ಲಿನೇ ಇಲ್ಲಿ ಬಂದ್ಬಿಟ್ಟು ಸೆಟ್ಲ್ ಆಗಿದ್ವಿ. ಅಂದ್ರೆ ಏನ್ ಅರ್ಥ ಅಂದ್ರೆ, ಇನ್ಫ್ಯಾಕ್ಟ್ ನಾನು ಈ ಮಾತನ್ನು ನಿಮ್ ಮುಂದೆ ಇಡುವಾಗ ನಾನು ಬಹಳ ಧೈರ್ಯವಾಗಿ ಇಡ್ತೀನಿ. ನನ್ಗೆ ಇರೋ ನಾಲೆಜ್ ಮೂಲಕ ನಾನು ಇಡ್ತಾ ಇದ್ದೀನಿ. ಇದ್ರ ಮೂಲಕ ಇದ್ರ ಮೂಲಕ ನಿಮ್ಗೆ ಬಹಳ ಗೊಂದಲ ಕೂಡ ಸೃಷ್ಟಿ ಆಗ್ಬೋದು. ಬಟ್ ನಾನು ಹೇಳುವ ಮಾತನ್ನ ಸರಿಯಾಗಿ ಕೇಳ್ಕೊಳ್ಳಿ. ಭಾರತದಲ್ಲಿ ಇಸ್ಲಾಂ ಧರ್ಮ ಬಂದು ಹಿಂದೂಯಿಸಂಕ್ಕಿಂತ ಅಧಿಕ ಪ್ರಾಚೀನ ಧರ್ಮ ಅಂತ ಹೇಳ್ಕೊಳ್ತೀನಿ. ನಾನು ಇದು ಹೇಳುವಾಗ ಕಂಪ್ಲೀಟ್ ಅಥಾರಿಟಿಯನ್ನು ಕೈನಲ್ಲಿ ಇಟ್ಕೊಂಡು ನಾನು ಮಾತಾಡ್ತಿದ್ದೀನಿ. ಭಾರತದಲ್ಲಿ ಇಸ್ಲಾಂ ಧರ್ಮ ಹಿಂದೂಯಿಸಂ ಧರ್ಮಕ್ಕಿಂತ ಪ್ರಾಚೀನವಾದ ಧರ್ಮ ಅಂತ ನಾನು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ. ಕಾರಣ ಏನಂದ್ರೆ, ಹಿಂದೂಯಿಸಂ ಅಂತ ನೀವು ಕರೆದ್ರೆ ಅದರಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ it is a way of life. Hinduism ಎಂಬ ಧರ್ಮ ಬಂದು ಬಹಳ ರೀಸೆಂಟ್ ಧರ್ಮ. ಆದ್ರೆ ಹಿಂದೂ ಕಲ್ಚರ್ ಆಗ್ಲಿ, ಹಿಂದೂ ಐಡೆಂಟಿಟಿ ಆಗ್ಲಿ, ಅದು ಬರ್ ಅದು ಬಹಳ ಹಳೆಯ ಒಂದು ಐಡೆಂಟಿಟಿ ಆಗಿತ್ತು, ಅಂದ್ರೆ ಹಳೆಯ ಒಂದು ಗುರುತಾಗಿತ್ತು. ಆದ್ರೆ ಧರ್ಮ ಅಂತ ಹೇಳ್ಕೊಂಡು ಹಿಂದೂಯಿಸಂ ಅಂತ ಧರ್ಮ ಅಂತ ಒಂದು ನೀವು ಸೃಷ್ಟಿ ಮಾಡಿದಾರಲ್ಲ, ಇದು ಯಾವಾಗ ಇದು ಸೃಷ್ಟಿ ಆಯ್ತು ಅಂತ ನೋಡಕ್ ಹೋದ್ರೆ, ಬಾಬರ್ ಬಂದ್ಮೇಲೆ ಒಂದು ಹಿಂದೂ ಸಮುದಾಯವನ್ನು ಅವನು ಸೃಷ್ಟಿ ಮಾಡ್ದ. ಅದರ ನಂತರ ಆ ಬ್ರಿಟಿಷರು ಬಂದು ಯಾರೆಲ್ಲ ಬಂದು ಮುಸಲ್ಮಾನರು ಇಲ್ಲ, ಯಾರೆಲ್ಲ ಬಂದು ಕ್ರೈಸ್ತರಿಲ್ಲ, ಅವರೆಲ್ಲ ಹಿಂದೂಗಳಂತ ಒಂದು ಐಡೆಂಟಿಟಿ ಕೊಟ್ರು. ಹಾಗಾಗಿ ಇಲ್ಲಿರತಕ್ಕಂತಹ ಮೂರ್ತಿ ಪೂಜೆ ಮಾಡೋರು, ಮತ್ತೆ ಬಹುದೇವ ಆರಾಧಕರು, ಮತ್ತೆ ಏಕದೇವ ವಿಶ್ವಾಸಿಗಳು, ಮತ್ತೆ ವೈಷ್ಣವರು, ಮತ್ತೆ ಶೈವರು, ಇವರೆಲ್ಲ ಬೇರೆ ಬೇರೆಯಾಗಿದ್ದವ್ರನ್ನ ಎಲ್ಲರನ್ನು ಒಂದಾಗಿ ಮಾಡಿ ಬನ್ನಿ ಇವತ್ತಿಂದ ನಾವೆಲ್ಲ ಹಿಂದೂಗಳು.
ಈಗ ನಮ್ದೊಂದು ಪ್ರಶ್ನೆ ಬರುತ್ತೆ ಇಲ್ಲಿ umar sharif ಅವರ ಒಂದ್ ಒಂದು ಪ್ರಶ್ನೆ ಬರುತ್ತೆ ನಮ್ದು. ಹಾಗಾದ್ರೆ ಮುಸ್ಲಿಮರು ಭಾರತದ ಮೂಲ ನಿವಾಸಿಗಳು ಅಂತ ಕನ್ಸಿಡರ್ ಮಾಡ್ಲಾ ನಾನು?
ಮೂಲ ನಿವಾಸಿಗಳು ನೀವೇ, ನಾವೆಲ್ಲರಿಗಿಂತ ಮುಂಚೆ ನೀವೇ ಇದ್ರಿ ಅಂತ ನಾವು ಭಾವಿಸ್ಬೋದಾ ನಿಮ್ಮ ವಾದದ ಪ್ರಕಾರ?
ಮೂಲ ನಿವಾಸಿ ಅಂತ ಮೂಲ ನಿವಾಸಿ ಬಂದು ಒಳ್ಳೆ ಒಳ್ಳೆ ಪ್ರಶ್ನೆ ರಮಾಕಾಂತ್ ಅವರೇ, ಒಳ್ಳೆ ಪ್ರಶ್ನೆ ಮಾಡಿದ್ರಿ. ನಾನು ಒಬ್ಬ ದ್ರವಿಡಿಯನ್, ನಾನು ಒಬ್ಬ ದ್ರವಿಡಿಯನ್.
ಹ್ಮ್
ಅಬ್ದುಲ್ ರಜಾಕ್ ಅವರು ಒಂದು ಆರ್ಯನ್ ಆಗಿರ್ಬೋದು, ಆ ಆದ್ರೆ ದ್ರವಿಡಿಯನ್ ಆಗ್ಲಿ ಆರ್ಯನ್ ಆಗ್ಲಿ ಇವರೆಲ್ಲರೂ ವಲಸೆಗೆ ಬಂದವ್ರೆ.
ಹ್ಮ್ ಹ್ಮ್
ನಾನು ನಾ ನಮ್ಮ ಇತಿಹಾಸ ನೋಡ್ಕಿದ್ರೆ ನಾನು ಮುಸ್ಲಿಂ ಆಗಕ್ ಮುಂಚೆ ನಾನೊಬ್ಬ ದ್ರಾವಿಡ, ನಾನು ತಮಿಳಿಯನು, ಮುಸ್ಲಿಂ ಆದ್ರ ನಂತರ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಒಬ್ಬ ದ್ರಾವಿಡನಾಗಿರುವಾಗ ಒಂದು ಹತ್ತು ಸಾವಿರ ವರ್ಷಕ್ಕೆ ಮುಂಚೆ ನಾವು ವಲಸೆಗೆ ಬಂದಿದ್ವಿ.
ಹ್ಮ್ ಹ್ಮ್
ಬಟ್ ಆರ್ಯನ್ ಬಂದು ನಾಲ್ಕೂವರೆ ಸಾವಿರಕ್ಕೆ ಮುಂಚೆ ಅವರು ವಲಸೆಗೆ ಬಂದಿದ್ದಾರೆ.
ಹ್ಮ್
ಇಬ್ರು ಸೆಂಟ್ರಲ್ ಏಷ್ಯಾದಿಂದ ಬಂದಿದ್ವಿ, ಇಬ್ರು ಅಲ್ಲಿ ಪರ್ಷಿಯಾ ಮತ್ತೆ ಇವತ್ತಿಗೆ ನೀವು ನೋಡ್ತಿರಲ್ಲ ಇರಾನ್, ಅಲ್ಲಿಂದ ಬಂದಿದ್ದಾರೆ.
ಹ್ಮ್ ಇವತ್ತಿಗೂ ಡಿಬೇಟಬಲ್ umar sharif ಜಿ ಅದು.
ಸೊ ಹಾಗಾಗಿ
ಮೂಲ ನಿವಾಸಿಗಳು ಯಾರು, ಮಧ್ಯ ಏಷ್ಯಾದಿಂದ ಯಾರು ಬಂದರು, ಮಧ್ಯಪ್ರಾಚ್ಯದಿಂದ ಯಾರು ಬಂದರು, ಇನ್ವೇಡರ್ಸ್ ಯಾರು ಬಂದರು, ಮತಾಂತರ ಯಾವಾಗಾಯಿತು, ಇಲ್ಲಿದ್ದಂಥವ್ರನ್ನ ಯಾವಾಗ ಕನ್ವರ್ಟ್ ಮಾಡಿದ್ರು, ಯಾರು ಲೂಟಿ ಮಾಡಿದ್ರು, ಯಾರು ಗಜ್ನಿ ಎಷ್ಟು ಬಾರಿ ಬಂದ, ಗೋರಿ, ಇದು ಡಿಬೇಟಬಲ್ ಸಬ್ಜೆಕ್ಟ್ ಇದು.
ಇವತ್ತಿನ ಆದ್ ಇವತ್ತಿನ ಆದಿವಾಸಿಗಳು ಇವತ್ತು
ಇದರಲ್ಲಿ ಯಾರು ಇನ್ನೂ ನಿಷ್ಕರ್ಷೆಗೆ ಹಿಂಗೆ ನಡೆದಿದೆ ಅಂತ ಯಾರು ಮಾತಾಡ್ಲಿಕ್ಕೆ ಆಗಿಲ್ಲ ಇಲ್ಲಿವರೆಗೂ ಸೋಫಾರ್.
ಆದಿವಾಸಿ ಆದಿ ಆದಿವಾಸಿಗಳು
ಹಂಗೆ ಲೆಕ್ಕ ತಗೊಂಡ್ರೆ ಇಡೀ ಮನುಷ್ಯ ಕುಲ ಬಂದಿರೋದೇ ಆಫ್ರಿಕಾಯಿಂದ.
ಆದಿವಾಸಿಗಳೇ ಕರೆಕ್ಟ್ ಕರೆಕ್ಟ್ ರಮಾಕಾಂತ್ ಅವರೇ, ಇಲ್ಲಿ ಮನುಷ್ಯಕುಲ ಆಫ್ರಿಕಾ ಅಂತಾನೆ ಬಂದಿದೆ ಬಂದಿರೋದು. ಅದೇ ರೀತಿ ಊರು ಅಂತ ಒಂದ್ ಜಾಗ ಇದೆ ಮೆಸೊಪೊಟೇಮಿಯಾನಲ್ಲಿ, ಇವತ್ತಿಗೂ ಊರು ಅಂತ ಇದೆ.
ಹ್ಮ್ ಹ್ಮ್
ಇದೆಲ್ಲ ನೋಡಕ್ ಹೋದ್ರೆ ನಾವು ಬೇರೆ ಡಿಸ್ಕಷನ್ ನಡಿಬೇಕಾಗಿರತ್ತೆ. ಬಟ್ ಶಾರ್ಟ್ ಆಗಿ ಹೇಳ್ಬೇಕಂದ್ರೆ ಶಾರ್ಟ್ ಆಗಿ ಹೇಳ್ಬೇಕಂದ್ರೆ ನಾವು ಇವತ್ತಿಗೆ ಯಾರನ್ನ ನೋಡ್ತೀವೋ ಇಲ್ಲಿರೋತಕ್ಕಂತ ಎಲ್ಲರೂ ಕೂಡ ನಾ ಆಕ್ಚುಲಿ ನೋಡೋದು ಆಚೆಯಿಂದ ಬಂದವರೇ.
ಕರೆಕ್ಟ್ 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 ಹಾಂ ಹ್ಮ್ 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 ಹ್ಮ್
ಮೂಲ ನಿವಾಸಿಗಳು ಯಾರಂದ್ರೆ ಈ ಆದಿವಾಸಿ ಅಂತ ಹೇಳ್ಕೊಳ್ತಾರಲ್ಲ, ಆದಿವಾಸಿ ಯಾರನ್ನ ಈ ಮಲೆ ಪ್ರದೇಶದಲ್ಲಿ ನೋಡ್ತೀವೋ ಅವ್ರು ಇವತ್ತಿಗೂ ಪಾಪ ಅವ್ರಿಗೆ ಬೇಕಾಗಿರುವ ಸವಲತ್ತು ಏನು ಸಿಗದೆ ಅವ್ರು ಕಷ್ಟ ಪಡ್ತಾ ಇದಾರೋ ಅವರೇ ಮೂಲ ನಿವಾಸಿಗಳು.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ಅವ್ರಿಗೆ ಕೊಡ್ಬೇಕಾಗಿದ್ದ ಆ ಆ ಒಂದು ಪೊಸಿಷನ್ ಇವತ್ತು ಬರೋ ಇವತ್ತವರೆಗೂ ನಾವು ಅವ್ರಿಗೆ ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗಿದೆ.
ಓಕೆ ಓಕೆ ಹ್ಮ್ ಹ್ಮ್ ಫೈನ್ ಫೈನ್. ಈಗ ನಾನು ಈಗ ನಾನು ಸಾದಿಕ್ ಅವ್ರು ಕೇಳ್ಬಿಡಿ, ಸಾದಿಕ್ ಅವರೇ, ನಿಮ್ಮ ಲಾ ಪ್ರಕಾರ ನಿಮ್ಮ ಶರಿಯಾ ಇನ್ನೊಂದು ಮತ್ತೊಂದು ಹದೀಸು ಇದೆಲ್ಲ ನಾವು ಚೆಕ್ ಮಾಡ್ಕೊಳ್ಳೋಣ. ಒಂದು ಕಡೆ ಎಲ್ಲಿ ನೀನು ಕಡಿಮೆ ಪರ್ಸೆಂಟಲ್ಲಿ ಜನ ಇರ್ತೀಯೋ ಆವಾಗ ಬಹುಸಂಖ್ಯಾತರ ಏನು ಹೇಳ್ತಾರೋ ಆ ಥರ ನೀನು ಕೇಳ್ಕೊಂಡಿರು. ಎಲ್ಲಿ ನೀನು ಜಾಸ್ತಿ ಆಗಿರ್ತೀಯೋ ನೀನು ಹೇಳ್ದಂಗೆ ಎಲ್ಲರೂ ಕೇಳಂಗೆ ಮಾಡು ಅಂತ ಏನಾದ್ರು ಇದೆಯಾ ನಿಮ್ಮ ಕಾನೂನಲ್ಲಿ?
ಆ ಥರ ಏನಿಲ್ಲ.
ಅದನ್ನೇ ಹೇಳ್ತಾ ಇರೋದಲ್ಲಿ ಆರು ಪರ್ಸೆಂಟ್ ಇದ್ದಾರೆ ಇವರು, ಈ ಆರು ಪರ್ಸೆಂಟ್ ಇದ್ದೆ ಇಷ್ಟು ಮಾಡ್ತಾರೆ, ಇನ್ನು ಅರವತ್ತು ಪರ್ಸೆಂಟ್ ಆಗ್ಬಿಟ್ರೆ ಏನೋ
ಅಲ್ಲ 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 ಇಲ್ಲ, ಆ ಥರ ಏನ ಸ
ಬಿ ಜೆ ಪಿನವ್ರು ಹೇಳಿದ್ದು.
ಅದು ಅದನ್ನ ನಾನು ಕೇಳ್ತಾ ಇರೋದು ನಾನು.
ಅವ್ರು ಹೇಳಿ ಅವ್ರು ಹೇಳ್ತಾ ಇರ್ಬೋದು, ನಾವಿಲ್ಲ. ನನಗೆ
ನಿಮ್ಮಲ್ಲಿ ನೀವು ಕಡಿಮೆ ಒಂದು ಊರಲ್ಲಿ ನೂರು ಜನ ಇದ್ರು, ನೀವೊಂದು ಐದು ಜನ ಇದ್ರೆ ಅಣ್ಣ ಅಪ್ಪ ಬುದ್ಧಿ ಅಂತ ಹೇಳ್ಕೊಂಡಿರ್ತೀರಾ.
ಇಲ್ಲ
ನೀವೇ ಅರವತ್ತೈದು ಜನ ಆದ್ರಿ ಅಂದ್ರೆ ಯಾರನ್ನೂ ಕೇರ್ ಮಾಡಲ್ಲ ನಿಮ್ದು ರೂಲಲ್ಲಿ ಅಂತ.
ನೋಡಿ,
ಇದಾ ಇದೆಯಾ ಇದು?
ಮುಸಲ್ಮಾನ್ ನೂರು ಬೇರೆಯವರು ಇರಲಿ, ಒಬ್ಬ ಮುಸಲ್ಮಾನ್ ಇರಲಿ, ಧೈರ್ಯನೇ ಇರೋದು, ಏನು ಇದು ಮಾಡ್ಕೊಂಡಿಲ್ಲ ನಮ್ಮರಲ್ಲಿ ಆ ಥರ ಏನಿಲ್ಲ.
ಹ್ಞೂ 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 ಹ್ಞೂ
ನಾವು ಪರ್ಸೆಂಟೇಜ್ ಕಮ್ಮಿ ಇದ್ದರೆ ಇದಾಗಿರ್ತೀವಿ, ಪರ್ಸೆಂಟೇಜ್ ಜಾಸ್ತಿ ಇದ್ದರೆ ಹಿಂಗಿರ್ತೀವಿ, ಅದೇನಿಲ್ಲ.
ಹ್ಞೂ
ಒಂದು ಒಬ್ಬ ಮುಸಲ್ಮಾನ್ ಇದ್ರೇನು ನಮ್ಮ ಕರ್ತವ್ಯ, ನಮ್ಮ ಖುರಾನ್ ಅವ್ರ ಹದೀಸ್ ಏನು ಹೇಳುತ್ತೆ, ಅಲ್ಲ ಅಲ್ಲ ಇಲ್ಲ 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 ಅಲ್ಲ, ಈ ಹಾಂ ಈಗ ನೋಡಿ, ಈ ಎಷ್ಟು ಇದು ಮಾಡಿದ್ರೇನವರು ನಮ್ಮ ಕುರಾನ್ ಹದೀಸ್ ಏನು ಹೇಳುತ್ತೆ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನು ಹೇಳಿದ್ರೆ ಅದೇ ನಾವು ಮಾಡೋದು.
ಅಲ್ಲಿ ಅಷ್ಟು ಬಿ ಜೆ ಪಿ ನಾಯಕರು ಮಾತಾಡ್ತಿರೋದು ಏನ್ರಿ, ಆರು ಪರ್ಸೆಂಟ್ ಇದಾರೆ ಇಷ್ಟು ಹಾರಾಡ್ತಾರೆ ಇವರು ಅಂತ ಅಲ್ಲಿ ಹೇಳ್ತಿರೋದು ಮದ್ದೂರು ಬೀದಿಗಳಲ್ಲಿ.
ಇನ್ನೊಂದು ಏನಂದರೆ, ನಮ್ಮ ಇದರಲ್ಲಿ ಇದೆ ಯಾವ ದೇಶದಲ್ಲಿ ನಾವು ಇರ್ತೀವಿ ಅದಕ್ಕೆ ನಾವು ಇದು ಮಾಡಬೇಕು, ಅದಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಇನ್ನೂ ನಾನು ಒಂದು ಮಾತು ಹೇಳೋಕ್ಕೆ, ಇಷ್ಟು ಅವರು ಇದು ಮಾಡ್ತಾ ಇದ್ದಾರಲ್ಲ, ರಾಯಚೂರಿಗೆ ಯಾವಾಗ ಹೋಗೋದು ಇವರು?
ಹ್ಞೂ ಓಕೆ.
ಯಾವಾಗ ಹೋಗ್ತಾರೆ ನಿಮ್ಮ ಬಿ ಜೆ ಪಿನವರೆಲ್ಲ ಹೋಗ್ತಾರಾ?
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕಲ್ಲು ಹೊಡೆದಿದ್ದಾರಲ್ಲ ಹಿಂದೂ ಹುಡುಗರು, ಹಿಂದೂ ಗಣೇಶ ದೇವ್ರು ತಾನೆ, ಗಣೇಶನ ಮೇಲೆ ಕಲ್ಲು ಹೊಡೆದಿದ್ದಾರಲ್ಲ, ಅಲ್ಲಿ ಯಾಕೆ ಮೆರವಣಿಗೆ ಧರಣಿಗಳು ಅದು ಬೊಂಬಳ ಗಿಂಬಡಿ?
ಓಕೆ. ಹ್ಞೂ ಹ್ಞೂ ನೀವೇ ಹೋಗಿ ಮಾಡಿ, ಈಗ ನೀವು ಉಲ್ಟಾ ಆಯ್ತಲ್ಲ, ನೀವೇ ಹೋಗಿ ಮಾಡಿ ರಾಯಚೂರಿಗೆ.
ಹಾಂ, ನಾ ನಾವೇನಕ್ಕೆ ಮಾಡಬೇಕು?
ರಾಯಚೂರು ಚಲೋ, ನಮ್ಮಲ್ಲಿ ಆರೋಪ ಬಂದಿತ್ತು, ಮಾಡಬೇಕಾಗಿತ್ತು, ನಮ್ಗೆ ತಡೆದಿದ್ದೀವ ನಿಮ್ಮನ್ನ?
ನಾವೇ ಅಲ್ಲ ಅಲ್ಲಲ್ಲ ಅಲ್ಲ ನಾವು ನಾವು ನಾವೇನಕ್ಕೆ ಮಾಡಬೇಕು? ನಾವೇನಕ್ಕೆ ಮಾಡಬೇಕು?
ಈಗ ನಮ್ಮಲ್ಲಿ ಬಂದಿತ್ತಲ್ಲ ಹೇಳಿದ್ರಲ್ರಿ ಅಂತ ಹೋಗ್ಬೇಕಾಗಿತ್ತು ನೀವು.
ಅಲ್ಲ, ಯಾಕೆ ಮಂಡ್ಯನೇ ಮದ್ದೂರು ಬೇಕಾ ಇವ್ರಿಗೆ?
ಓಕೆ ಓಕೆ.
ರಾಯಚೂರು ಬೇಡವಾ ಈಗ? ಹ್ಞೂ, ಯಾಕೆ ಅಲ್ಲಿ ಅವನು ಅವನು ಯಾರೋ ನೋಡಿ ಇಲ್ಲಿ ಮಾಡಿರೋದು ಯಾರೋ ಕಿಡಿಕೇಡಿ, ಈ ಕಿಡಿಕೇಡಿ ಮಾಡಿದ್ರೆ ಹರಾಮು.
ಹ್ಞೂ ಹ್ಞೂ ಓಕೆ. ಹ್ಞೂ
ಇವರು ಪ್ಯೂರ್ ಹಿಂದೂ ಕಲ್ಲು ಹೊಡೆದು ಇದಾಗಂದ್ರೆ ಹಲಾಲ ಅದು?
ಹ್ಞೂ
ಹಾಂ, ಅದು ಯಾಕೆ ಮಾಡಲ್ಲ?
ಹ್ಞೂ
ಸಿಟಿ ರವಿ ಬೊಗಳ್ತಾ ಇದ್ದಾನೆ ಹಂಗೆ, ನಿಮ್ಮ ಇದು ಬಾಯಿನಲ್ಲಿ ಇದು ಬರುತ್ತೆ, ನಾನು ಕಂಟ್ರೋಲ್ ಮಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಏನೇನು ಭಾಷೆ ಹೇಳಿದ್ದಾರೆ ಗೊತ್ತಾ ಇವತ್ತು ಸಿ ಟಿ ರವಿ? ಇವ್ರಿಗೆಲ್ಲ ರಾಯಚೂರು ಕಳಿಸಿ ಅಲ್ಲಿ ಒಡಿ ಅಂತ ಹೇಳಿ ಹಿಂದೂಗಳಿಗೆ ಹೋಗ್ಬಿಟ್ಟು ಯಾರು ಕಲ್ಲು ಹಾಕಿದ್ರು ಅವ್ರಿಗೆ ಒಡಿ ಅಂತ ಹೇಳಿ, ದಮ್ಮಿದ್ರೆ ತಾಕತ್ತಿದ್ರೆ ಇವ್ರಿಗೆ, ಅದು ತಾಕತ್ತಿಲ್ಲ ಪಾಪ.
ಓಕೆ ಓಕೆ. ಹ್ಞೂ ಓಕೆ.
ಈಗ ನೀವೇ ಹೇಳ್ತಾ ಇದ್ದೀರಾ ಆರು ಪರ್ಸೆಂಟ್ ಕಮ್ಮಿ ಜನ ಇದ್ದಾರೆ, ಅವ್ರ ಮೇಲೆ ದೌರ್ಜನ್ಯ ಮಾಡೋದ ಹೋಗ್ಬಿಟ್ಟು ಅವ್ರ ಮೇಲೆ ಇದು ಮಾಡೋದ?
ಹ್ಞೂ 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 ಹ್ಞೂ
ಪಾಪ ಚೆನ್ನಾಗಿದ್ದಾರೆ ರೀ. ಒಂದೇ ಗಲ್ಲಿ ರಾಮ್ ರಹೀಮ್ ಅಂತ ನಿಮ್ಮ ಬಾಯಿನಿಂದಾನೇ ನೀವು ಹೇಳಿದ್ರು, ಚೆನ್ನಾಗಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಅಬ್ದುಲ್ ರಜಾಕ್ ಅವರು ಹೇಳಿದ್ರು ಕಮ್ಮಿ ಒಂದು ಆರುನೂರು ಜನ ಅಲ್ಲಿ ಮುನ್ನೂರು ಮುಸಲ್ಮಾನ ಇರ್ಬೋದು ಅಂತ.
ಹ್ಞೂ ಹ್ಞೂ
ಅವರು ಈ ಪ್ರೀತಿಯಾಗಿ ಇದ್ದಾಗಿದ್ದಾರೆ.
ಹ್ಞೂ ಹ್ಞೂ
ಇವರು ಹೋಗ್ಬಿಟ್ಟು ಹೇಳ್ತಾರಲ್ಲ ಶಿವಪೂಜೆದಲ್ಲಿ ಕರಡಿಗಳು ಅಂತ, ಈ ಕರಡಿಗಳಿಗೆ ಹೋಗ್ಬಿಟ್ಟು ಏನು ಮಾಡ್ತಾರದಲ್ಲಿ ಅಲ್ಲಿ ಶಾಂತಿಯ ಭಂಗ ಮಾಡ್ತಾ ಇದ್ದಾರೆ ಅಲ್ಲಿ ಹೋಗ್ಬಿಟ್ಟು.
ಹ್ಞೂ ಓಕೆ. ಹ್ಞೂ
ಆ ಹಿಂದೂ ಮುಸಲ್ಮಾನ್ ಒಗ್ಗಟ್ಟಾಗಿ ಇರ್ಬಾರ್ದು ಅಂತ ಇವ್ರು ರಾಜಕೀಯ ಏನು ಹೆಣದ ಮೇಲೆ ರಾಜಕೀಯ ಮಾಡ್ತಾರ ಇವರು?
ಹ್ಞೂ ಓಕೆ.
ಜಾತಿ ಜಮಾತ್ ಅಂತ ತಗೊಂಡು ರಾಜಕೀಯ ಮಾಡೋದ? ನಾಚಿಕೆ ಬರಬೇಕು. ಶಾಪ ತಗೊಳ್ತಾರೆ ರೈತರದ್ದು ಶಾಪ ಇವ್ರಿಗೆ.
ಹ್ಞೂ
ಬೇರೆ ನೆಕ್ಸ್ಟ್ ಟೈಮ್ ಈ ಬಿ ಜೆ ಪಿ ಇದೇ ಥರ ಮಾಡ್ತಾ ಇದ್ದಾರೆ ಇವರೆಲ್ಲ, ರೈತರದ್ದು ಶಾಪ.
ಹ್ಞೂ ಹ್ಞೂ
ಪಾಪ ನೋಡಿ ಎಷ್ಟು ದೊಡ್ಡ ಇದು, ಅದು ಮಿನಿ ಪಾಕಿಸ್ತಾನ ಅಂದ್ರೆ ಹೇಳೋದು.
ಫೈನ್. ಹ್ಞೂ
ನಾಚಿ ಎಲ್ಲ ಇವ್ರಿಗೆ ಕ್ಷಮೆ ಕೇಳಬೇಕು ಇವರು.
ಅಖಾಡ ಬಿಗ್ ಫೈವ್ ವಿಶೇಷ ಮತ್ತೆ ಮುಂದುವರಿಸ್ತೀನಿ. ಒಂದು.